Hello my beautiful viewers, welcome to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇವತ್ತು ನೀವು ನೋಡ್ತಾ ಇರೋ ವ್ಲಾಗ್ ಬಂದ್ಬಿಟ್ಟು ರಕ್ಷಾಬಂಧನ ದಿನದ ವ್ಲಾಗ್ನ ನೀವು ನೋಡ್ತಾ ಇದ್ದೀರಾ. ನೀವು ಕೂಡ ರಕ್ಷಾಬಂಧನ ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಇವತ್ತು ಸಿಂಪಲ್ ಆಗಿ ಮನೆಯಲ್ಲಿ ರಕ್ಷಾಬಂಧನನ ಆಚರಣೆ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಸ್ಪೆಷಲ್ ಡೇನ ಆಚರಣೆ ಮಾಡೋದಕ್ಕೆ ಎಲ್ಲ ಸಹೋದರಿಯರು ಕೂಡ ನಿನ್ನೆಯಿಂದನೇ ಎಲ್ಲ ಸಿದ್ಧತೆಯೂ ರೆಡಿ ಮಾಡ್ಕೊಂಡಿರ್ತೀರ. ಬೆಳಗ್ಗೆ ಎದ್ದ ತಕ್ಷಣವೇ ಈ ಒಂದು ಹಬ್ಬದ ಸಂಭ್ರಮ ಬೆಳಗ್ಗೆಯಿಂದನೇ ಶುರು ಆಗಿರುತ್ತೆ. ಸಂಜೆವರೆಗೂ ಕೂಡ ಈ ರಕ್ಷಾಬಂಧನನ ಖುಷಿಯಿಂದ ಎಲ್ಲರೂ ಆಚರಣೆ ಮಾಡ್ತಾ ಇರ್ತಾರೆ. ನಾವು ಕೂಡ ಈ ರಕ್ಷಾಬಂಧನನ ತುಂಬಾ ಖುಷಿಯಿಂದ ನಮ್ಮ ಮನೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆರು ಗುಂಡಣ್ಣನಿಗೆ ರಾಖಿ ಕಟ್ತಾ ಇರೋದು ಇವಾಗ ಮೂರನೇ ವರ್ಷ. ಗುಂಡಣ್ಣ ಹುಟ್ಟಿ 3 ವರ್ಷ ಆಯಿತು. ಮೂರನೇ ವರ್ಷ ಗುಂಡಣ್ಣನಿಗೆ ಅವಳು ರಾಖಿ ಕಟ್ತಾ ಇರೋದು. ಸೊ ಈ ವರ್ಷ ಆರು ಅವ್ರ ಅಪ್ಪಾಜಿಗೂ ಕೂಡ ರಾಖಿನ ಕಟ್ತಾ ಇದ್ದಾರೆ. ಯಾಕೆ ಅಂದರೆ ಪ್ರತಿ ವರ್ಷವೂ ಕೂಡ ಅವರು ಅವ್ರ ತಂಗಿ ಅಂದ್ರೆ ಹತ್ರ ಹೋಗಿ ರಾಖಿನ ಕಟ್ಟಿಸ್ಕೊಂಡು ಬರ್ತಾಯಿದ್ರು. ಆದರೆ ಆ ಕಾರಣಾಂತರಗಳಿಂದ ಹೋಗೋಕ್ಕಾಗಿಲ್ಲ. ಆರು ಕುಂಕುಮನ ಹಚ್ಚಿದ್ರೆ ಸರಿಯಾಗಿ ಹಚ್ಚಲ್ಲ ಅಂತ ಹೇಳಿ ನಾನೇ ಹಚ್ಚಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಗುಂಡನ್ನ ಹಚ್ಚಿಸ್ಕೊಳ್ಳೋದಕ್ಕೆ ತುಂಬ ಹಠ ಮಾಡ್ತಾ ಇದ್ದಾನೆ. ಇವಾಗಿನ ಮಕ್ಕಳು ಕುಂಕುಮ ಹಚ್ಕೊಳ್ಳೋದು, ಪ್ರಸಾದ ಇಟ್ಕೊಳ್ಳೋದು ಒಂದು ಸ್ವಲ್ಪ ಅವರಿಗೆ ಈವನ್ ಬೆಳಿಗ್ಗೆ ಸ್ನಾನ ಆದಮೇಲೆ ಕಾಡಿಗೆ ಇಡೋದು ಕೂಡ ಇಷ್ಟೊಂದು ಸರ್ಕಸ್ ಮಾಡಲೇಬೇಕು. ಗಟ್ಟಿಯಾಗಿ ಹಿಡಿದು ಕುಂಕುಮನ ಹಚ್ಚಬೇಕಾಗಿದೆ ಅವನಿಗೆ. ಓಕೆ, ಪ್ರತಿ ವರ್ಷ ಅವ್ರ ತಂಗಿಯಂದ್ರ ಹತ್ರ ಹೋಗಿ ರಾಖಿನ ಕಟ್ಟಿಸ್ಕೊಂಡು ಬರ್ತಾಯಿದ್ರು ನನ್ನ ಹಸ್ಬೆಂಡು. ಈ ವರ್ಷ ಸ್ವಲ್ಪ ಕೆಲಸದ ಒತ್ತಡದಿಂದ ಹೋಗೋಕ್ಕಾಗಿರಲಿಲ್ಲ ಅವರಿಗೆ. ಸೊ ಅದಕ್ಕೆ ಅಂತಲೇ ಆರು ಕೈಯಿಂದನೇ ರಾಖಿನ ಕಟ್ಟಿಸಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಅವರು ಇವತ್ತು ಆರು ಕೈಯಿಂದನೇ ರಾಖಿನ ಕಟ್ಟಿಸ್ಕೊತಾ ಇದ್ದಾರೆ. ಹೋದ ವರ್ಷ ರಕ್ಷಾಬಂಧನನ ಅಷ್ಟೊಂದು ಖುಷಿಯಿಂದ ಆಚರಣೆ ಮಾಡೋಕ್ಕಾಗೇ ಇರಲಿಲ್ಲ. ಯಾಕೆಂದರೆ ಗುಂಡಣ್ಣ ಸ್ವಲ್ಪ ಚಿಕ್ಕವನಾಗಿದ್ದ, ತುಂಬಾ ಗಲಾಟೆ ಮಾಡ್ತಾ ಇದ್ದ. ಸರಿಯಾಗಿ ಅವನು ರಾಖಿನೂ ಕೂಡ ಕಟ್ಟಿಸ್ಕೊಳ್ಳೋದಕ್ಕೆ ಹಠ ಮಾಡ್ತಾ ಇದ್ದ. ಅವನ್ನ ಗಟ್ಟಿಯಾಗಿ ಹಿಡಿದು ರಾಖಿನ ಕಟ್ಸಿದ್ವಿ ಹೋದ ವರ್ಷ. ಸೊ ಈ ವರ್ಷ ಖುಷಿಯಿಂದ ಇದ್ದಾನೆ. ಸ್ವೀಟ್ ಎಲ್ಲ ತಿಂದ್ಕೊಂಡು ತುಂಬ ಖುಷಿಯಿಂದ ರಾಖಿನ ಕಟ್ಟಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾನೆ. ಆದರೆ ಇವಾಗ ನಾವು ಅದನ್ನೇ ಮಾತಾಡ್ಕೋತಾ ಇದ್ವಿ. ಹೋದ ವರ್ಷ ಗಟ್ಟಿಯಾಗಿ ಹಿಡಿದು ರಾಖಿನ ಕಟ್ಟಿ ಅವನಿಗೆ ಆರತಿ ಎಲ್ಲ ಮಾಡಬೇಕಾದ್ರೆ ತುಂಬ ಕಷ್ಟ ಆಯಿತು. ಸೊ ಅದನ್ನು ನೆನ್ಪು ಮಾಡಿಕೊಂಡು ಸ್ವಲ್ಪ ನಗಾಡ್ಕೊತಾ ಇದ್ವಿ.
ಬೇಕಾದ್ ನಡೀತು, ಬೇಕಾದ ಇಟ್ಟು ಅದೇನೇ ಅದು.
ನಾಡಿನಾದ್ಯಂತ ಎಲ್ಲ ಸಹೋದರ ಸಹೋದರಿಯರು ಕೂಡ ತಮ್ಮ ತಮ್ಮ ಸಹೋದರನಿಗೆ ಅಣ್ಣ ತಮ್ಮ ತಮ್ಮಂದಿರಿಗೆ ರಾಖಿನ ಕಟ್ಟಬೇಕು ಅಂತ ನಿನ್ನೆಯಿಂದಾನೇ ರೆಡಿಯಾಗಿರ್ತೀವಿ.
ದೇವ್ರ ಹಾಡು ಹಾಕ್ತಾರೆ.
ರಾಖಿ ಎಲ್ಲನೂ ತರಿಸ್ಕೊಂಡು ಇಟ್ಕೊಂಡು ಆ ಮನೇಲಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ತಮ್ಮ ಒಡ ಹುಟ್ಟಿದವ್ರಿಗೆ ಅಂದರೆ ಅಣ್ಣ ತಮ್ಮ ಯಾರೇ ಆಗಿರಲಿ ಅವರಿಗೆ ಆ ರಾಖಿನ ಪ್ರೀತಿಯಿಂದ ರಾಖಿನ ಕಟ್ಟಿ ನನ್ನ ಜೊತೆಯಾಗಿ ಹುಟ್ಟಿರುವಂಥ ನೀನು ನನಗೆ ಕೊನೆಯವರೆಗೂ ಆಸರೆಯಾಗಿರು, ರಕ್ಷಕನಾಗಿರು ಅಂತ ಹೇಳಿ ಬೇಡಿಕೆನ ಇಟ್ಟು ಪ್ರೀತಿಯಿಂದ ರಕ್ಷಣೆಯ ದಾರ ಕಟ್ಟೋದೇ ಈ ರಕ್ಷಾಬಂಧನ ಹಬ್ಬ.
ವಿಡಿಯೋ ಮಾಡಿ ಮೊಬೈಲ್ ಕಂಡಕ್ಟ್ ಮಾಡಿ ವಿಡಿಯೋ ನೀನು ಕವರ್ ಯಾರು ನೋಡ್ರಿ.
ಅಣ್ಣ ತಮ್ಮಂದಿರು ಕೂಡ ಅಷ್ಟೇ ಪ್ರೀತಿಯಿಂದ ಸಹೋದರಿ ಕೈಯಿಂದ ರಾಖಿನ ಕಟ್ಟಿಸ್ಕೊಂಡು ಅವರಿಗೆ ಪ್ರೀತಿಯ ಉಡುಗೊರೆಯನ್ನು ಕೊಡುವುದರ ಮೂಲಕ, ಒಂದು ಸುಂದರವಾಗಿರುವಂಥ ಉಡುಗೊರೆಯನ್ನು ಕೊಡುವುದರ ಮೂಲಕ ಅವರಿಗೂ ಕೂಡ ಜೀವನದುದ್ದಕ್ಕೂ ನಿನ್ನೊಂದಿಗೆ ನಾನಿರ್ತೀನಿ ಎಂಬ ಭರವಸೆನ ನೀಡೋದೇ ಈ ಒಂದು ಸಹೋದರ ಸಹೋದರಿಯರ ಬಾಂಧವ್ಯನ ಗಟ್ಟಿ ಮಾಡುವಂತಹ ಹಬ್ಬ ಈ ರಕ್ಷಾಬಂಧನ ಹಬ್ಬ.
ಗಂಟು ಹಾಕ ಹಂಗ. ಅಲ್ಲಿ ನೋಡಿ, ಕೆಳಗೆ ನೋಡಿ, ಗಂಟು ಹಾಕಿ ಫೋಟೋ ಆಮೇಲೆ ಬರ್ತೈತಿ. ನೀನು ಫೋಟೋ ಸಂಬಂಧ ಕಟ್ಬೇಡ.
ಈ ಒಂದು ದಿನ ಎಲ್ಲ ಸಹೋದರ ಸಹೋದರಿಯರು ಕೂಡ ಸ್ಪೆಷಲ್ ಡೇ ಆಗಿರುತ್ತೆ.
ಆರ್ತಿ ತಗೋದು
ಭಾರತದೆಲ್ಲೆಡೆನೂ ಕೂಡ ಈ ಒಂದು ರಕ್ಷಾಬಂಧನದ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಾರೆ.
ಇಡ್ಲ, ನಾ ಅಲ್ಲೇ ಇಡ ಮತ್ತೆ. ಆರ್ತಿ ಇಬ್ರು ಹಿಡೀರಿ.
ಮತ್ತು ಈ ಎಲ್ಲ ಹಬ್ಬಗಳ ಹಿಂದೆನೂ ಒಂದಿಷ್ಟು ಸಾಕಷ್ಟು ಹಿನ್ನೆಲೆಯಾದ ಕಥೆಗಳು ಇರ್ತವೆ.
ಆಕಿ ಕೈಯಾಗ ಹಿಡಿ, ನೀನು ಆಕಿ ಕೈಯಾಗ ಹಚ್ಚ.
ಸೊ ಅದೇ ರೀತಿ ಈ ರಕ್ಷಾಬಂಧನಕ್ಕೂ ಕೂಡ ಸಾಕಷ್ಟು ಹಲವಾರು ಕಥೆಗಳನ್ನು ಈ ರಕ್ಷಾಬಂಧನನು ಆಧರಿಸಿದೆ.
ಚಾಲು ಇಡು.
ಅದರಲ್ಲಿ ನಾವು ಒಂದನ್ನು ನೋಡಬೇಕಾದ್ರೆ, ಒಂದು ದಿನ ಇಂದ್ರನು ರಾಕ್ಷಸನೊಂದಿಗೆ ಯುದ್ಧ ಮಾಡೋಕ್ಕೆ ಅಂತ ಹೋಗಿರ್ತಾನಂತೆ. ಸೊ ಆ ಸಮಯದಲ್ಲಿ ಇನ್ನೇನು ನಾನು ಸೋಲ್ತೀನಿ ಅನ್ನೋ ಅಂತ ಒಂದು ಸಂಶಯ ಇಂದ್ರನಿಗೆ ಬರುತ್ತಂತೆ.
ಕಟ್ಲಿ ಕಟ್ಲಿ ಅದು ಕಟ್ಲಿ.
ಆ ಸಂದರ್ಭದಲ್ಲಿ ಇಂದ್ರನು ಬೃಹಸ್ಪತಿಯ ಹತ್ರ ಹೋಗಿ ಒಂದು ಅವ್ರ ಮೊರೆಗೆ ಹೋಗ್ತಾರಂತೆ.
ಇದು
ಆ ಟೈಮಲ್ಲಿ, ಆ ಸಮಯದಲ್ಲಿ ಬೃಹಸ್ಪತಿಯ ಸಲಹೆಯನ್ನು ಪಡ್ಕೊಂಡು ಬೃಹಸ್ಪತಿಯ ಸಲಹೆಯಂತೆ ಇಂದ್ರಾಣಿಯು ಇಂದ್ರನ ಕೈಗೆ ಒಂದು ಹುಣ್ಣಿಮೆ ದಿನದಂದು ಶ್ರಾವಣ ಹುಣ್ಣಿಮೆ ಇರುತ್ತಂತೆ.
ಯಾವ್ದಾತ?
ಆ ಟೈಮಲ್ಲಿ, ಆ ಸಮಯದಲ್ಲಿ ಇಂದ್ರಾಣಿಯು ರೇಷ್ಮೆ ದಾರಾನ ಇಂದ್ರನ ಕೈಗೆ ಕಟ್ತಾಳಂತೆ. ಆವಾಗ ಆ ರೇಷ್ಮೆ ದಾರಾನ ಕಟ್ಕೊಂಡು ಇಂದ್ರನು ಯುದ್ಧಕ್ಕೆ ಹೋದಾಗ ಆ ರಾಕ್ಷಸರನ್ನ ವಧೆ ಮಾಡಿ ಆ ರಾಜನನ್ನ, ರಾಕ್ಷಸರ ರಾಜನನ್ನ ಸೋಲಿಸ್ತಾನಂತೆ. ಸೊ ಈ ರಕ್ಷಾಬಂಧನ ಅನ್ನೋದು ಈ ರಕ್ಷೆ, ಕೈಗೆ ಕಟ್ಟಿರುವಂಥ ಈ ದಾರ ರಕ್ಷೆಯಾಗಿ ನಿಲ್ಲುತ್ತೆ, ರಕ್ಷೆಯಾಗಿರುತ್ತೆ ಅನ್ನೋ ಒಂದು ನಂಬಿಕೆ. ಅದೇ ರೀತಿ ರಜಪೂತರು ಕೂಡ ಆ ಯುದ್ಧಕ್ಕೆ ಹೊರಡ್ಬೇಕಾದ್ರೆ ಗಂಡು ಮಕ್ಳ ಕೈಗೆ ಈ ರಕ್ಷಾದಾರನ ಕಟ್ತಾ ಇದ್ರಂತೆ.
ನೋಡಿಲ್ಲ.
ರಕ್ಷಾದಾರನ ಕಟ್ಟಿ ಕುಂಕುಮ ತಿಲಕ ಎಲ್ಲ ಇಟ್ಟು ಕಳಿಸ್ತಾ ಇದ್ರಂತೆ ಯುದ್ಧಕ್ಕೆ ಹೊರಡ್ಬೇಕಾದ್ರೆ.
ಆ ಪೊಲೀಸ್ ಮಾಡಿಡ
ಸೊ ಸಾಕಷ್ಟು ಒಂದು ಈ ರಕ್ಷೆಯ ದಾರದ ಮೇಲೆ ಅಷ್ಟೊಂದು ನಂಬಿಕೆ, ರೇಷ್ಮೆ ದಾರ ಕಟ್ಟಿ ಶುಭ ಹಾರೈಸುವಂಥ ಒಂದು ಪದ್ಧತಿ ಆಚರಣೆ ಕೂಡ ಇಂದಿಗೂ ನಡ್ಕೊಂಡು ಬಂದಿದೆ.
ಅದಲ್ಲ ನೀನು ತಿನ್ಗಪ್ಪ, ಇಲ್ಲಿಗಪ್ಪ, ಇಲ್ಲಿ ಹೋಲ್ಗಪ್ಪ. ತಿನ್ನಿಸ್, ನೀನೇ ನೀನೇ ಕೊಡು ಒಂದು, ಹಿಡಿ ಒಂದು.
ಹಿಂದಿನಿಂದನೂ ಆ ಒಂದು ಪದ್ಧತಿ ನಡ್ಕೊಂಡು ಬಂದಿದೆ. ಮಹಾಭಾರತದಲ್ಲೂ ಕೂಡ ಅಷ್ಟೇ, ಆ ಕುಂತಿ ದೇವಿಯು ವ್ರತ ಮಾಡಬೇಕಾದ್ರೆ ವ್ರತ ಮಾಡಿ ತನ್ನ ಮಕ್ಕಳಿಗೆ ರೇಷ್ಮೆ ದಾರಾನ ಅವ್ರ ಕೈಗೆ ಕಟ್ಟಿ ಶ್ರೀರಕ್ಷೆಯಾಗಿ ಕೈಗೆ ಕಟ್ಟಿ ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಕೈಗೆ ಕಟ್ಟಿ ಕಳಿಸ್ತಾ ಇದ್ರಂತೆ.
ಮಂದಿದಿಲ್ಲ. ಕೊಡು, ಕೈ ಕೊಡ. ಕೊಡು.
ಒಂದು ಈ ದಾರ ಶ್ರೀರಕ್ಷೆ ಆಗಿರುತ್ತೆ ಅಂತ ಹೇಳಿ ನಂಬಿಕೆ ಹಿಂದಿನಿಂದನೂ ನಂಬಿಕೊಂಡು ಬಂದಿರುವಂಥ, ಆಚರಣೆ ಮಾಡ್ಕೊಂಡು ಬಂದಿರುವಂಥ ಈ ಒಂದು ರಕ್ಷಾಬಂಧನ ಹಬ್ಬ.
ಏನೇನು ತಿನ್ಸ? ಏನೇನು ತಗೋ, ಇನ್ನೇನು ಇಲ್ಲ. ಏನ ಇನ್ನೇನು ತಿನ್ಸ?
ರಕ್ಷಾಬಂಧನ, ರಕ್ಷಾ ಅಂತ ಅಂದರೆ ರಕ್ಷಣೆ, ಬಂಧನ ಅಂತಂದರೆ ಬಂಧ.
ತಿನ್ಸ ಇಲ್ಲಿ ನೋಡು.
ಸಹೋದರ ಸಹೋದರಿಯರ ನಡುವಿನ ನಂಬಿಕೆ, ಭರವಸೆ, ಭ್ರಾತೃಪ್ರೇಮ ಉಜ್ವಲಗೊಳಿಸುವಂಥ ರಕ್ಷಾಬಂಧನ ಹಬ್ಬ ಇದು.
ಬಿಡ. ನಿಮ್ಮ ಅಪ್ಪಾಗ ತಿನ್ಸ ಅಲ್ಲೇ.
ಎಲ್ಲರೂ ಕೂಡ ವಿಜೃಂಭಣೆಯಿಂದ ರಕ್ಷಾಬಂಧನನ ಆಚರಣೆ ಮಾಡ್ತಾ ಇದ್ದೀರಾ.
ಬಿಡ ಬಿಡ. ಹಾಂ,
ಪ್ರತಿ ವರ್ಷನೂ ಕೂಡ ನೂಲ ಹುಣ್ಣಿಮೆಯ ದಿನದಂದೇ ಈ ಹಬ್ಬನ ನಾವು ಆಚರಣೆ ಮಾಡ್ತೀವಿ.
ನೋಡ.
ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದಿರ ಕೈಗೆ ಕಟ್ಟುವಂಥ ನೂಲಿಗೆ ರಕ್ಷಾಬಂಧನ ಅಂತ ನಾವು ಕರಿತೀವಿ.
ಹಾಂ, ಬಿಡ. ನಮಸ್ಕಾರ ಮಾಡ.
ನಮ್ಮ ಹಳ್ಳಿ ಸಂಪ್ರದಾಯದಲ್ಲಿ ನಮ್ಮ ಅಣ್ಣ ತಮ್ಮಂದಿರನ್ನ ನಾವು ಒಂದು ಮರದ ಮನೆಯ ಮೇಲೆ ಕುಳ್ಳಿರಿಸಿ ನಾವು ಅವ್ರ ಹಣೆಗೆ ತಿಲಕ ಎಲ್ಲನೂ ಇಟ್ಟು ಅವ್ರ ಬಲಗೈಗೆ ರಾಖಿನ ಕಟ್ಟಿ ಆರತಿನ ಬೆಳಗಿ ನಮ್ಮ ಕಷ್ಟದಲ್ಲಿ ಪೊರೆಯುತ್ತಾ ಬಂದ ನಮ್ಮ ಸಹೋದರರ ಬಾಳೆಲ್ಲ ಸುಖಕರವಾಗಿರಲಿ ಅಂತ ಹೇಳಿ ಹಾರೈಸಿ ಅವ್ರ ಬಾಯಿಗೆ ಸಿಹಿನ ಇಟ್ಟು ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ.
ನಮಸ್ಕಾರ ಮಾಡ. ನಿಮ್ಮ ಅಪ್ಪಾಗ ಮಾಡ ಅವಂದೆಲ್ಲ. ಬಿಡಿ.
ನಾವು ಕೂಡ ನಮ್ಮ ಹಳ್ಳಿ ಸಂಪ್ರದಾಯದಂತೆಯೇ ನಾವು ಆಚರಣೆನ ಇವತ್ತು ರಕ್ಷಾಬಂಧನ ಆಚರಣೆನ ಮಾಡಿದ್ವಿ. ಆರು ಇಲ್ಲಿ ಅವರ ಅಪ್ಪಾಜಿಗೆ ಮತ್ತು ಗುಂಡಣ್ಣನಿಗೆ ರಾಖಿನ ಕಟ್ಟಿ ಅವ್ರ ಬಾಯಿಗೆ ಸಿಹಿನ ಹಾಕಿ ಇವಾಗ ಆರತಿನ ಮಾಡ್ತಾ ಇದ್ದಾಳೆ.
ನೋಡ್ರಿ ಕಡೆ ಅಂತ.
ಆರತಿನ ಮಾಡಿ ಗುಂಡಣ್ಣನಿಗೆ ಆಶೀರ್ವಾದ ಮಾಡಿದ್ಲು. ಅದೇ ರೀತಿ ಅವರ ಅಪ್ಪಾಜಿಗೂ ಕೂಡ ಆರತಿ ಮಾಡಿ ಅವರ ಅಪ್ಪಾಜಿ ಕಾಲಿಗೆ ನಮಸ್ಕಾರ ಮಾಡಿ ಅವರ ಅಪ್ಪಾಜಿ ಕೈಯಿಂದ ಆಶೀರ್ವಾದ ತಗೊಂಡ್ಲು. ಈ ರೀತಿ ನಾವು ರಕ್ಷಾಬಂಧನನ ಆಚರಣೆ ಮಾಡಿದ್ವಿ. ಮತ್ತು ಈ ರಕ್ಷಾಬಂಧನ ಹಬ್ಬ ಅನ್ನೋದು ಬರೀ ಒಡ ಹುಟ್ಟಿದವ್ರಿಗೆ, ಒಡ ಹುಟ್ಟಿದ ಅಣ್ಣ ತಂಗಿ ಅಕ್ಕ ತಮ್ಮಂದ್ರಿಗೆ ಮಾತ್ರ ಈ ಹಬ್ಬ ಸೀಮಿತ ಆಗಿಲ್ಲ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಯಾರೋ ಒಬ್ಬರು ಅಣ್ಣ ತಮ್ಮನ ಸ್ಥಾನ ತುಂಬ್ತಾರೆ, ಇನ್ಯಾರೋ ಒಬ್ಬರು ಬಂದು ಅಕ್ಕ ತಂಗಿರಾಗಿ ಬೆನ್ನಿಗೆ ನಿಲ್ತಾರೆ. ಸೊ ಅಂಥವರು ಕೂಡ ಈ ರಾಖಿ ಹಬ್ಬನ ಆಚರಣೆ ಮಾಡಿ ತಮ್ಮ ಬಾಂಧವ್ಯನ ಗಟ್ಟಿಗೊಳಿಸ್ಕೊಳ್ಳುವಂಥ ಶುಭ ದಿನ ಇವತ್ತು. ತಂಗಿಯ ಪ್ರೀತಿ, ಸೋದರನ ವಾತ್ಸಲ್ಯಕ್ಕೊಂದು ವಿಶೇಷ ರಂಗು ತುಂಬಿದಂಥ ಈ ಶುಭ ದಿನ ಎಲ್ಲ ನನ್ನ ಸಹೋದರರಿಗೂ ಕೂಡ ಬಾಳು ಸುಖಕರವಾಗಿ ಸಮೃದ್ಧವಾಗಿರಲಿ ಅಂತ ಹೇಳಿ ಶ್ರೇಯಸ್ಸನ್ನು ಕೋರಿ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. ಎಲ್ಲರಿಗೂ ಪ್ರೀತಿಯಿಂದ ಶುಭ ಹಾರೈಸುತ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ರಕ್ಷಾಬಂಧನ ಹಬ್ಬದ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.